ಸ್ವಲ್ಪ ಹಿಂದೆ ಬರ್ರಿ ಅಣ್ಣ, ಆಮೇಲೆ ಕೇಕ್ ಒಂದು ಸ್ವಲ್ಪ ಅವ್ರ ಫೋಟೋ ಕಾಣಿಸಲ್ಲ.
ನನಗೆ ಮದುವೆ ಆದಮೇಲೆ ಬರ್ತ್ಡೇ ಶುರು ಮಾಡೋದು ನಮ್ಮ ಮಿಸ್ಸಸ್ ಬಂದಮೇಲೆ. ಅದಕ್ಕೆ ಮೊದಲು ನಾವು ಏನು ಮಾಡ್ತಾ ಇರಲಿಲ್ಲ. ಈ ನಡುವೆ ಎಲ್ಲನೂ ನಮ್ಮ ಶ್ರೇಯಸ್ಸಿಗಳು, ಅಭಿಮಾನಿಗಳು, ನಮಗೆ ಬೇಕಾಗಿರೋರು ವಿಜೃಂಭಣೆಯಿಂದ ಮಾಡ್ತಾರೆ. ಈ ರೀತಿ ನಡ್ಕೊಂಡು ಹೋಗ್ತಾ ಇದೆ. ಅದರಿಂದ ನಾನು ತೊಂಬತ್ನಾಲ್ಕರಿಂದ ಈಚೆಗೆ ರಾಜಕೀಯಕ್ಕೆ ಪ್ರವೇಶ ಮಾಡಿದ್ದೆ. ಅದಕ್ಕೆ ಮೊದಲು ಟೀಚರ್, ಮೂವತ್ತು ವರ್ಷ ಸರ್ವಿಸ್ ಮಾಡಿದ್ದೀನಿ, ಮೂವತ್ತೊಂದು ವರ್ಷ ಮಾಡಿದ್ದೀನಿ. ರಿಟೈರ್ಡ್ ಆಗಿ ಮೂವತ್ತು ವರ್ಷ ಆಗಿದೆ. ಇಪ್ಪತ್ತೆಂಟು ವರ್ಷಕ್ಕೆ ನಾನು ಜಾಯಿನ್ ಆಗಿದ್ದೀನಿ. ಈ ರೀತಿಯಾಗಿ ತೊಂಬತ್ತು ವರ್ಷ ನನಗೆ ಇವಾಗ. ಅದರಿಂದ
ತಮ್ಮ ತಮ್ಮ ರಾಜಕಾರಣದ ಐವತ್ತು ವರ್ಷ ಆಗಿದೆ ಅಂತಂದು ಹೇಳಿದ್ರು.
ಹೌದು, ಏನು ಬಂದು ತೊಂಬತ್ನಾಲ್ಕರಲ್ಲಿ ನಾನು ಬಂದಿದ್ದು.
ರಾಜಕಾರಣಕ್ಕೆ ಬಂದು, ರಾಜಕೀಯಕ್ಕೆ ಬಂದು ತಾವು.
ಅದಕ್ಕೆ ಅದಕ್ಕೆ ಮುಂಚೆನೂ ರಾಜಕೀಯ ಮಾಡ್ತಾ ಇದ್ರಿ.
ರಾಜಕೀಯ ಹಳ್ಳಿಗಳಲ್ಲಿ ಹೋಬಳಿ ಮಟ್ಟದಲ್ಲಿ ಮಾಡ್ತಾ ಇದ್ದೆ ನಾನು ರಾಜಕೀಯ. ಮೇಷ್ಟ್ರಾಗಿದ್ದರೂ ಮಾಡ್ತಾಯಿದ್ದೆ. ಹೌದು, ರೇಣುಕಮ್ಮನ ಒಂದ್ಸಲಿ ಟ್ರಾನ್ಸ್ಫರ್ ಮಾಡಿಸಿ, ಯಾಕೆಂದರೆ ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ಕೇರೆ ಮಾಡಲಿಲ್ಲ, ಅವಳು ಮಿನಿಸ್ಟ್ರು, ನಾನೊಬ್ಬ ಟೀಚರು, ಚಾಲೆಂಜ್ ಮಾಡಿ ತಿರುಗಿ ಇಲ್ಲಿಗೆ ಬಂದೆ. ಹಾಗೆ ನಾನು ಮೊದಲಿಂದಲೂ ಹಾಗೆ ಒಂದು ಹಠ ನನಗೆ. ಯಾವುದೇ ಕೆಲಸ ಮಾಡಿದ್ರೆ ಒಂದು ಹಠದಿಂದ ಮಾಡ್ತೀನಿ. ಸುಮಾರಾಗಿ ಹಾವು ಅನ್ನೋದು ಬಿಟ್ಬಿಡೋದು ಅವೆಲ್ಲ ಮಾಡೋಕ್ಕೆ ಹೋಗಲ್ಲ. ಒಬ್ಬರಿಗೆ ಯಾರಿಗಾದ್ರೂ ಮಾತು ಕೊಟ್ಟಿದ್ದೀನಿ, ಆ ಮಾತಿನ ಪ್ರಕಾರ ನಡೀತೀನಿ.
ರಾಜಕೀಯ ಏಳು ಬೀಳುಗಳು ಹೆಂಗಿದ್ವು ಅಣ್ಣ ತೊಂಬತ್ತು ವರ್ಷ ನಿಮ್ದು?
ಏ ಬಿಡ್ರೆ ಅದೆಲ್ಲ ಕಾಮನ್ ರಾಜಕೀಯದಲ್ಲಿ. ಇವಾಗ ಸಿದ್ದರಾಮಯ್ಯ ನಮ್ಮ ಹತ್ರ ಇದ್ದ, ಅವನು ಜಿಲ್ಲಾಧ್ಯಕ್ಷ, ಎರಡು ಅಭ್ಯರ್ಥಿಗಳಿಗೆ ಜಿಲ್ಲಾಧ್ಯಕ್ಷ ಮಾಡಿದ್ದ. ಇವಾಗ ಇದ್ದಾನೇನ್ರಿ? ರಾಜಕೀಯ ಇದು ಚೇರ್ಪೇರ್ ಆಗ್ತಾನೆ ಇರ್ತೈತೆ. ಅದರಿಂದ ನಾವು ಅದನ್ನೆಲ್ಲ ಇಟ್ಕೊಳಕ್ಕಾಗಲ್ಲ. ಸ್ನೇಹ, ವಿಶ್ವಾಸ, ಪ್ರೀತಿ ನಮ್ಮದು ಅಂತಕ್ಕಂಥದ್ದು ಭಾವನೆ ಇರಬೇಕು ಮನುಷ್ಯನಿಗೆ, ಅಷ್ಟೇ ಬೇಕಾಗಿರೋದು.
ಸರ್, ಪ್ರತಿ ವರ್ಷ ಅನಾಥಾಶ್ರಮದಲ್ಲಿ ಊಟ ಹಾಕ್ತೀರಿ ತಮ್ಮ ಹುಟ್ಟುಹಬ್ಬಕ್ಕೆ.
ಹೌದು, ಊಟ ಹಾಕ್ತೀವಿ, ಇವತ್ತು ಊಟ ಹಾಕ್ತೀವಿ.
ನೀವು ಏನು ಮೆಸೇಜ್ ಕೊಡ್ತೀರಿ ಯುವ ಜನತೆಗೆ? ಏನು ತಂದೆ ತಾಯಿನ ಹೊರಗಡೆ ಬಿಟ್ಬಿಡುವಂಥದ್ದು ಮಾಡ್ತಾರಲ್ಲ ಅವರು.
ನೋಡ್ರಿ, ಯುವ ಜನತೆ ಇವಾಗ ರೈತರಿಗೆಲ್ಲ ನೀರು ಕೊಟ್ಟಿದ್ದಾರೆ ಡಾಕ್ಟ್ರು, ಒಳ್ಳೆ ಬೆಳೆಗಳು ಬೆಳೆ ಬೆಳೀತಾ ಇದ್ದಾರೆ, ಹೂ ಮಾರ್ಕೆಟ್ ಒಳ್ಳೆ ರೇಟು ಸಿಗ್ತಾ ಇದೆ. ಅದೇ ರೀತಿಯಲ್ಲಿ ಇಂಡಸ್ಟ್ರಿ ತರಬೇಕು. ನಮ್ಮೊಂದು ಸಂಸದರಾಗಿದ್ದಾನೆ, ಇಂಡಸ್ಟ್ರಿ ತರ್ಬೋದು ಈ ಕ್ಷೇತ್ರಕ್ಕೆ, ಬಾಗೇಪಲ್ಲಿ ಕ್ಷೇತ್ರಕ್ಕೆ, ಈ ಎರಡಕ್ಕೂ ಹಿಂದುಳಿದಿರ್ತಕ್ಕಂಥ ಪ್ರದೇಶಗಳು. ಅದರಿಂದ ನಾವು ಅವರ ಹಿಂದೆ ಇಂಡಸ್ಟ್ರಿ ತಂದೆ ಅನೇಕ ಹುಡುಗರಿಗೆ ಕೆಲಸ ಕೊಡ್ಬೋದು. ಆ ಕೆಲಸ ಕೊಟ್ಟ ಮೇಲೆ ಒಳ್ಳೆಯದಾಗುತ್ತೆ ಹುಡುಗರಿಗೆ, ಯುವಕರಿಗೆ. ನಾನು ಹಂಗೆ ನನ್ನ ಸ್ಟೂಡೆಂಟ್ಸ್ ಇವತ್ತು ಇಂಜಿನಿಯರ್ಸು, ಡಾಕ್ಟರ್ಸು ಆಗಿದ್ದಾರೆ, ಅವರೆಲ್ಲ ರಿಟೈರ್ಡ್ ಆಗಿದ್ದಾರೆ, ಆರಾಮಾಗಿದ್ದಾರೆ.
ಹಂಗೆ ಯಾವುದೋ ಒಂದು ಕಸುಬನ್ನು ಮಾಡಬೇಕು ಮನುಷ್ಯನು. ಬರೀ ಗ್ಯಾರಂಟಿಗಳಿಂದ ಏನೂ ಪ್ರಯೋಜನ ಇಲ್ಲ.
ಸರ್, ವೃದ್ಧ ತಂದೆ ತಾಯಿಯರನ್ನು ನೋಡ್ಕೋಬೇಕಾಗಿರೋ ಕರ್ತವ್ಯದ ಬಗ್ಗೆ.
ತಂದೆ ವೃದ್ಧರನ್ನ ನೋಡ್ಸ್ಬೇಕಾಗಿರೋದು ನಾನು ಮಗನ ಕೇಳಿ ತಿಳ್ಕೊಳ್ರಿ, ಹೆಂಗೆ ನೋಡ್ತಾನೆ ನನ್ನ ಅಂತ.
ಅಲ್ಲಲ್ಲ, ಈಗ ಅನಾಥಾಶ್ರಮದಲ್ಲಿ.
ಪ್ರತಿಯೊಬ್ಬರಿಗೂ ಅಷ್ಟೇ, ತಂದೆ ತಾಯಿಗಳು ನೋಡಬೇಕಾದ್ರೂ ವೃದ್ಧ ಯುವಕರು ಅವರು ಕಷ್ಟ ಬಿದ್ದು ಓದಿಸಿ ಇನ್ನೊಂದು ಮಾಡಿ ಎಲ್ಲ ಮಾಡಿದರೆ ರಿಟೈರ್ಡ್ ಆದ ತಕ್ಷಣ ತಂದು ಆಶ್ರಮಕ್ಕೆ ಹಾಕ್ತಾರೆ. ಅದೆಲ್ಲ ಮಿಸ್ಟೇಕು, ಮಾಡಬಾರ್ದು. ಅದರಿಂದ ಒಳ್ಳೇದಾಗಲ್ಲ ರೀ. ತಂದೆ ತಾಯಿಗಳನ್ನ ಮಸ್ತು ಪ್ರಿಫರೆನ್ಸ್ ಕೊಡಬೇಕು, ತಂದೆ ತಾಯಿಗಳನ್ನ ನೋಡ್ಬೇಕು ಮಕ್ಕಳು. ಇಷ್ಟು ಹೇಳಿ ನಾನು ಇವತ್ತಿನ ದಿವಸ ಒಳ್ಳೆ ವಿಜೃಂಭಣೆಯಿಂದ ನಮ್ಮ ಶ್ರೇಯಸ್ ಕಾರ್ಯಕರ್ತರು ಪ್ಲಸ್ ನಮಗೆ ಅಭಿಮಾನಿಗಳು ಇವರೆಲ್ಲ ಸೇರಿ ಮಾಡ್ತಾಯಿದ್ದಾರೆ. ನನಗೂ ಖುಷಿಯಾಗಿದೆ. ನಿಮಗೆ ಅಲ್ಲಿ ಎರಡು ಮಾತನ್ನು ಹೇಳೋದಕ್ಕೆ ಇಷ್ಟಪಟ್ಟು ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಡಿ.
ಕೇಶವ ರೆಡ್ಡಿ ಅವನು ಒಳ್ಳೆ ಇವರು ಒಂದು ಬುಲೆಟ್ ಗನ್ ಇದ್ದಂಗೆ. ಅವ್ರಿಗೆ ತಾಲೂಕಲ್ಲಿ, ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ನಾನು ತಿಳಿದ ಮಟ್ಟಿಗೆ ಇದು ಅಂಥ ಗಟ್ಟಿಯಾಗಿರೋರು, ಅಂಥ ಸದೃಢ ಚಿಕ್ಕಬಳ್ಳಾಪುರ ಯಾರೂ ಇಲ್ಲ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಅಷ್ಟು ಅವರು ನಿರಾಳವಾದವರಂಥವ್ರು. ಅವ್ರ ಸಹ ಕಲ್ಮಶಿಲ್ಲ ಹೃದಯ, ಅವ್ರು ಬೆಳೆದ ದಾರಿ ಅಷ್ಟೇ. ಮೊದಲಿಂದ ನಾವು ಅವ್ರ ಜೊತೆಯಲ್ಲಿ ನಾವು ಸುಮಾರಾಗಿ ಒಂದು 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 ನಮ್ಮ ರಾಜಕೀಯ ಜೀವನ ಅವ್ರನ್ನಲ್ಲಿ ಒಡನಾಡಿಯಾಗಿ ನಾವು ಅವ್ರ ಜೊತೆಯಲ್ಲಿ ನೋಡಿದ್ದೀವಿ. ಅವರು ಒಳ್ಳೆ ಗ- ಗಂಟೆ ಹೊಡೆದಂಗೆ ಮಾತಾಡ್ತಾರೆ. ಏನಿದ್ರು ಎದುರಿಗಿದ್ರು ಧೈರ್ಯವಾಗಿ ಹೇಳ್ತಾರೆ. ದಬಾಯಿ ಏನು ತಪ್ಪು ಮಾಡಿದ್ರು ಅಂತ ಅದನ್ನು ದಬಾಯಿ ಗಟ್ಟಿಯಾಗಿ ಒಂದು ತಿಳಿ ಹೇಳ್ತಾರೆ. ಅವರು ಅಂಥ ವ್ಯಕ್ತಿ ಚಿಕ್ಕಬಳ್ಳಾಪುರದಲ್ಲಿ ಯಾರೂ ಇಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅವರ ಒಡನಾಡಿ ಆಗಿದ್ದೀನಿ ನಾನು, ಅವರ ಶಿಷ್ಯ ಆಗಿದ್ದೀನಿ. ಅವರು ಒಂದು ನಮ್ಮ ಚಿಕ್ಕಬಳ್ಳಾಪುರ ನಮ್ಮಂಥವ್ರಿಗೆ ಆಶಾ ಕಿರಣ ಅವರು. ನಮ್ಮಂಥವ್ರಿಗೆ ನಮ್ಮ ಕೇಶವ ರೆಡ್ಡಿ ಆಗಿರ್ಬೋದು, ಅವ್ರ ಮಗ ಮಗ ಆಗಿರ್ಬೋದು, ತಂದೆಗೆ ತಕ್ಕ ಮಗ, ಮಗನ ತಕ್ಕ ತಂದೆ, ಇಂದು ಆದರ್ಶ ಪುರುಷರು ಇಬ್ಬರೂ. ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ಇವರಿಬ್ಬರು ಆದರ್ಶ ಇದ್ದಂಗೆ, ಆದರ್ಶ ಮಹನೀಯರು ಇವರಿಬ್ಬರು ಚಿಕ್ಕಬಳ್ಳಾಪುರ ತಾಲೂಕಲ್ಲಿ. ಅಂತ ಇನ್ನು ಯಾರೂ ಇಲ್ಲ ಅಂತ ಇದುವರೆಗೂ ಅಂಥವ್ರು ಯಾರೂ ಇಲ್ಲ ಅಂತ ಒಂದು ಅವ್ರು ನೋಡಿ ದೇವ್ರು ಅದಕ್ಕೇನೆ ಅವ್ರಿಗೆ ಒಳ್ಳೆ ಆಯುಸ್ ಆಯುಸ್ ಕೊಟ್ಟಿದ್ದಾನೆ, ಒಳ್ಳೆ ಆ, ಇದು ಆರೋಗ್ಯ ಕೊಟ್ಟಿದ್ದಾನೆ. ಎಲ್ಲ ಈ ಸ್ಥಿತಿ ಎಲ್ಲ ವಿಧದಲ್ಲೂ ಭಗವಂತ ಅವರಿಗೆ ಒಳ್ಳೆ ದೇವರ ಆಶೀರ್ವಾದ ಎಲ್ಲ ಕೊಟ್ಟಿದ್ದಾನೆ. ಯಾಕೆಂದ್ರೆ ಅವ್ರ ಹೃದಯ ಹಂಗಿದೆ ಅಂತ ಒಂದು ವ್ಯಕ್ತಿ ಅವರು. ಅಂತ ಇದರಿಂದ ಅವ್ರಿಗೆ ಇನ್ನೂ ಹೆಚ್ಚಿನ ಕಾಲದಲ್ಲಿ, ಹೆಚ್ಚಿನ ಮುಂದಿನ ದಿನಗಳಲ್ಲಿ ಒಳ್ಳೆ ಆರೋಗ್ಯ ಕೊಡಲಿ ದೇವರು. ಎಲ್ಲ ಆಗಿ ಬಗ್ಗೆ ಎಲ್ಲ ಕೊಂಡು ನಮ್ಮಂಥವ್ರಿಗೆ ಇನ್ನೂ ಜ ಅನೇಕ ಜನಕ್ಕೆ ಆಶಾ ಕಿರಣವಾಗಲಿ ಅಂತ ಹೇಳ್ಬಿಟ್ಟು ಅಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಈ ದ- ಈ ದಿನ ತುಂಬಾ ಸಂತೋಷಕರವಾದಂಥ ದಿನ. ನಮ್ಮ ನಾಯಕರು ಆಗಿರ್ತಕ್ಕಂಥ ಡಾಕ್ಟರ್ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಅವರ ತಂದೆ ಹುಟ್ಟುಹಬ್ಬದ ಶುಭಾಶಯಗಳು ಅವರಿಗೆ. ಇವತ್ತು ಅವರಿಗೆ ತೊಂಬತ್ತು ವರ್ಷ ಆಗಿದೆ. ತೊಂಬತ್ತಾದ್ರೂ ಸಹ ಅರವತ್ತು ವರ್ಷದ ತರ ಅವರು ಚಲನವಲನ, ಅವರು ಅಷ್ಟೊಂದು ಆಕ್ಟಿವ್ ಆಗಿ ಇವತ್ತು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರನ್ನು ಹೆಸ್ ಹೆಸರು ಹಿಡಿದು ಕರೀತಕ್ಕಂಥ ಒಂದು ಶಕ್ತಿ ಅವರಿಗಿದೆ. ಅವ್ರಿಗೆ ಆ ಭಗವಂತ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಅವರ ತೊಂಬತ್ತು ವರ್ಷದಲ್ಲಿ ಈ ರೀತಿ ಇರೋದಕ್ಕೇನಂದ್ರೆ ಕಾರಣ ಅವರಲ್ಲಿ ಓಪನ್ ಹಾರ್ಟ್ ಏನಿದ್ರೆ ಅದು ಮುಂದೆ ಮಾತಾಡ್ತಕ್ಕಂಥ ವ್ಯಕ್ತಿತ್ವ ಇರ್ತಕ್ಕಂಥ ಮಹಾನ್ ನಾಯಕರು ಅವರು. ಅವರು ಹಿಂದೆ ಮುಂದೆ ಏನು ಇಲ್ಲ, ಅವ್ರ ಮನ್ಸಾಗ ಏನಿದ್ರು ಅಷ್ಟು ಮಾತಾಡ್ತಕ್ಕಂಥದ್ದು. ಅವ್ರಿಗಿನ್ನೂ ಭಗವಂತ ಹೆಚ್ಚಿನ ಆರೋಗ್ಯ ಕೊಡಲಿ. ಈ ಕ್ಷೇತ್ರದಾಗೆ ಇವತ್ತು ನಮ್ಮ ಡಾಕ್ಟ್ರು ಇಲ್ಲದೇ ಇದ್ರೂ ಸಹ ಅವರು ಕೆಲಸ ಮಾಡ್ತಾ ಇದ್ದಾರೆ ಪ್ರತಿಯೊಬ್ಬರು ಜೊತೆ ಸೇರಿ. ಇವತ್ತು ಒಂದು ಚುನಾವಣೆ ಆಯಿತು ನಮ್ಗೆ. ಆ ಚುನಾವಣೆಗೆ ಪೂರ್ತಿ ಅವರೇ ನಿಂತ್ಕೊಂಡು ಕೆಲಸ ಮಾಡಿರ್ತಕ್ಕಂಥ ನಾಯಕರು. ಅವ್ರಿಗೆ ಭಗವಂತ ಇನ್ನೂ ಹೆಚ್ಚಿನ ಒಂದು ಆರೋಗ್ಯ ಕೊಡಲಿ ಅಂತ ನಾವು ಭಗವಂತನಲ್ಲಿ ಪ್ರಾರ್ಥನೆ.